ನೀವು ನೋಡಿದ್ರಿ ಬಿಡುಗಡೆ ಬಿಡುಗಡೆಯಾಗಿದೆ ನಮ್ಮ ಸಿನಿಮಾ ಎಲ್ಲ ಹಂತದ ಕೆಲಸ ಮುಗಿಸ್ಕೊಂಡು ಸೆನ್ಸಾರ್ ಕೆಲಸನ ಮುಗಿಸ್ಕೊಂಡು ಯು ವಿ ಎಸ್ ಸರ್ಟಿಫಿಕೇಟ್ ತೊಗೊಂಡು ಇವಾಗ ರಿಲೀಸ್ಗೆ ಸಿದ್ಧ ಇದೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀವಿ ಒಳ್ಳೊಳ್ಳೆ ಸಾಂಗು ಫೈಟು ಸಿನಿಮಾದಲ್ಲಿ ಒಂದು ಒಳ್ಳೆಯ ಒಂದು ಕಂಟೆಕ್ಟ್ ಇಟ್ಕೊಂಡು ಮಾಡಿದ್ದೀನಿ ಅಂತ ನಾನು ಆಲ್ರೆಡಿ ನಿಮಗೆ ಹೇಳಿದ್ದೀನಿ ಈಗೂ ಕೂಡ ಹೇಳ್ತಾ ಇದ್ದೀನಿ ಕಾನ್ಫಿಡೆಂಟಲ್ಲಿ ಒಂದು ಒಳ್ಳೆಯ ಚಿತ್ರನ ಮಾಡಿದ್ದೀನಿ ಅದಕ್ಕಾಗಿ ನಾನು ಒಬ್ಬ ಒಳ್ಳೊಳ್ಳೆ ವ್ಯಕ್ತಿಗಳನ್ನ ಕರೆಸಿ ಅವ್ರ ಕೈಯಲ್ಲಿ ನಾನು ನಾನು ಅವ್ರಿಗೆ ಅವ್ರು ಪ್ರಾಮಿಸ್ ಮಾಡಿದ್ದೆ ಅಣ್ಣ ಒಂದು ಒಳ್ಳೆ ಚಿತ್ರ ಮಾಡಿದ್ದೀನಿ ದಯವಿಟ್ಟು ನೀವು ಬಂದು ನನ್ನ ಟೀಸರಲ್ಲಿ ಲಾಂಚ್ ಮಾಡಿ ಅಂತಂದು ಹಾಗಾಗಿ ಅವ್ರು ಬಂದು ಲಾಂಚ್ ಮಾಡಿಕೊಟ್ರು ನಿಮಗೆ ನೋಡಿದಂತೆ ಮೊನ್ನೆ ಮನ ಮನದ ಕಡಲು ಚಿತ್ರದ ಒಂದು ಸಂದರ್ಭದಲ್ಲಿ ಯಶ್ ಅವರು ಬಂದಿದ್ದರು ಅವರು ಕೂಡ ನಾನು ಭೇಟಿ ಆದೆ ಭೇಟಿ ಆಗಿಬಿಟ್ಟು ನಮ್ಮ ಸಿನಿಮಾ ವಿವರ ಎಲ್ಲ ಅವ್ರಿಗೆ ಹೇಳಿದೆ ಅಣ್ಣ ಈ ಥರ ಎಲ್ಲ ಆಗಿದ್ದೀನಿ ಇಡೀ ಸಿನಿಮಾದಲ್ಲಿ ನಿಮ್ಮ ಅಭಿಮಾನಿಯೊಬ್ಬ ಯಾವ ರೀತಿ ಇರ್ತಾನೆ ಅನ್ನೋದನ್ನು ನಾನು ತೋರಿಸಿದ್ದೀನಿ ಅಂತಂದು ಒಳ್ಳೆಯದಾಗಲಿ ಚಿನ್ನ ಅಲ್ಲದೆ ಬೆಸ್ಟ್ ಚೆನ್ನಾಗಿ ಮಾಡಿದೆ ಅಂದರೆ ನಿಂಗೆ ಒಳ್ಳೆಯದಾಗೇ ಆಗುತ್ತೆ ತಲೆ ಕೆಡಿಸ್ಕೊಬೇಡ ಅಂದರು ಹಣ ಒಂದು ಲಾಂಚ್ ಮಾಡಬೇಕು ನಿಮ್ಮ ಕಡೆಯಿಂದ ನಾನು ಭಾಳ ದಿವಸ ವೆಯ್ಟ್ ಮಾಡ್ಕೊತಾ ಇದ್ದೀನಿ ಒಂದು ಟೀಸರು ಅಥವಾ ಸಹ ಆಡಿಯೋ ನಂಗೆ ಆಡಿಯೋ ಲಾಂಚು ಅಂತ ಹೇಳಿದೆ ಅದಕ್ಕೆ ನಾನು ನನ್ನ ಬಗ್ಗೆ ನಿಂಗೆ ಗೊತ್ತಲ್ವ ಚಿನ ದಯವಿಟ್ಟು ನನ್ನ ಕಾಯ್ಬೇಡ ನಾನು ತುಂಬ ಬ್ಯುಸಿ ಇದ್ದೀನಿ ಇಲ್ಲಿಗೆ ಬಂದಿದ್ದೆ ಒಂದು ಗ್ರೇಟು ನೀನು ಮಾಡೋ ನಿಂಗೆ ಒಳ್ಳೇದಾಗುತ್ತೆ ದಯವಿಟ್ಟು ಹೇಳಿ ನನಗೆ ಆಶೀರ್ವಾದ ಮಾಡಿ ಆರೈಸಿದ್ದಾರೆ ಸೊ ಅವ್ರಿಗೂ ಕೂಡ ನಾನು ನಿಜವಾಗ್ಲೂ ಇದು ಈ ಮುಖಾಂತರ ತುಂಬ ಧನ್ಯವಾದಗಳು ನಮ್ಮ ಯಶ್ ಬಾಸ್ಗೆ ಅರ್ಪಿಸ್ತಾ ಇದ್ದೀನಿ ಥ್ಯಾಂಕ್ ಯು ಯಶ್ ಬಾಸ್ ನಿಜವಾಗ್ಲೂ ನೀವು ಕೊಟ್ಟಂಥ ಆಸ್ವಾಸನೆ ನನಗೆ ನಿಜವಾಗ್ಲೂ ಖುಷಿಯಾಗಿದೆ ನೆನಪುರ ಪ್ರೇಮ್ ಸರ್ ನಾನು ಕರೆದೆ ಅವರು ಕೂಡ ಒಳ್ಳೇದಾಗಲಿ ನಾನು ಅವ್ರ ಸಹ ಇದ್ದೀನಿ ಖಂಡಿತ ನಾನು ನೆಕ್ಸ್ಟ್ ಪ್ರೋಗ್ರಾಮ್ ಬರ್ತೀನಿ ನಡೆಸ್ಕೊಡ್ತೀನಿ ಅಂತ ಹೇಳಿದ್ದಾರೆ ಸೊ ಒಂದು ಒಳ್ಳೆ ಹಂತದಲ್ಲಿ ಸಿನಿಮಾ ಬಂದಿದೆ ನಿಮ್ಮ ಮುಂದೆ ನಾನು ಖಂಡಿತವಾಗ್ಲೂ ಆದಷ್ಟು ಬೇಗ ಸಿನಿಮಾನ ತರ್ತೀನಿ ಮಿಸ್ಟರ್ ಅಂಡ್ ಮಿಸಸ್ ರಾಜಿ ಇಬ್ಬರೂ ಅಲ್ಲ ರಾಜಾವಳಿ ಒಬ್ಬನೇ ಸೊ ಅವ್ರ ಮಿಸಸ್ಸು ಆಗಿರೋದು ಅದಕ್ಕೆ ಮಿಸ್ಟರ್ ಅಂಡ್ ಮಿಸಸ್ ರಾಜಾವಳಿ ಅಂತ ಇಟ್ಟಿದ್ದೆ ಮಿಸ್ಟರ್ ಅಂಡ್ ಮಿಸಸ್ ರಾಜಾವಳಿ ಆ ರಾಜಾವಳಿ ಒಬ್ಬ ನಿಮಗೆ ಗೊತ್ತು ರಾಜಾವಳಿ ನಮ್ಮ ಸಿನಿಮಾ ರಂಗದ ರಾಜಾವಳಿ ಯಶ್ ಅವರು ಅಂತಂದು ಸೊ ಅವ್ರ ಅಭಿಮಾನಿಯಾಗಿ ಅವರು ನಾಯಕ ಕಥೆಯಲ್ಲಿ ಇರ್ತಾನೆ ಸೊ ಅವನಿಗೆ ಅವನು ಲೈಫ್ ಅಲ್ಲಿ ಬೇಡ ಹಾಗೆ ನಾನೊಂದು ಕೆಲಸ ಕಾರ್ಯ ಮಾಡ್ಕೊಂಡು ಇರ್ತೀನಿ ಅನ್ನೋ ಒಂದು ಇದರಲ್ಲಿ ಅವನ ಕಡೆ ಕಟ್ಟ ಇದರಲ್ಲಿ ಒಂದು ಮದುವೆ ಆಗೋ ಸಂದರ್ಭ ಬಂದು ಅವನಿಗೆ ಅವಾಗ ಮಿಸ್ಟರ್ ಮಿಸಸ್ ರಾಜಾವಳಿ ಅಂತ ಅಲ್ಲಿ ಇದಾಗುತ್ತೆ ಸೊ ಫುಲ್ ಕತೆ ಒಂದು ಸಣ್ಣ ಎಳೆಯಲಿ ಇಟ್ಟುಬಿಡ್ತೀನಿ ದಯವಿಟ್ಟು ಅದು ಬಿಟ್ಕೊಟ್ರೆ ಖಂಡಿತ ಎಲ್ಲ ಓಪನ್ ಆಗ್ತದೆ ಸೊ ಹಂಗಾಗಿ ದಯವಿಟ್ಟು ಒಂದು ಒಳ್ಳೆ ಕತೆ ನಾನು ಮಾಡಿದ್ದೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ ರಾಜಾವಳಿ ಅಂತಿ ರಾಜಾವಳಿನೇ ಅದು ಹೇಳ್ಬೇಕಾಗಿಲ್ಲ ಸೊ ಅದನ್ನ ನೀವು ಕೇಳಿದ್ರೆ ಆದ್ರೆ ನಾನು ಹೇಳ್ತಾ ಇದ್ದೀನಿ ಅದು ರಾಣಿ ಅಂತಾನೆ ಕರೀತಾರೆ ಸೊ ಹಂಗಾಗಿ ಆತರ ಮಿಸ್ಟರ್ ಅಂಡ್ ಮಿಸಸ್ ರಾಜಾವಳಿ ಅಂತ ಸಂಪೂರ್ಣ ಹಳ್ಳಿಯಲ್ಲಿ ನಡೆತಕ್ಕಂಥ ಕತೆ ಶೂಟಿಂಗು ನಮ್ಮ ಉಳಿಯಾರು ಚಿಕ್ಕನಕ್ನಹಳ್ಳಿ ಮದ್ದೂರು ಮಂಡ್ಯ ಈ ಕಡೆ ಮೈಸೂರು ಬೆಲ್ಟಲ್ಲಿ ಒಂದು ಹಳ್ಳಿಯ ಒಂದು ವಾತಾವರಣದಲ್ಲಿ ನಾನು ಮಾಡಿದ್ದೀನಿ ನಾಲ್ಕು ಸಾಂಗ್ ಇದೆ ಟೆಕ್ನಿಕಲ್ ಆಗಿ ನಮಗೆ ನಮ್ಮ ಎಡಿಟರ್ ಕೆ ಎಂ ಪ್ರಕಾಶ್ ಅವರಿದ್ದಾರೆ ಅದಾದ್ಮೇಲೆ ಮ್ಯೂಸಿಕ್ ವಿನುಮನಸ್ ಅವರು ಅವ್ರಿಗೂ ನಾನು ಕರೆದಿದ್ದೆ ಒಂದು ಒಂದು ಸಿನಿಮಾ ತುಂಬ ಅರ್ಜೆಂಟ್ ಇದೆ ಅಂತ ಹೇಳಿ ವರ್ಕ್ ಮಾಡ್ತಾ ಇದ್ದಾರೆ ಕ್ಯಾಮ್ರಾಮನ್ ಆಗಿ ನಾಗರಾಜು ಶಿವಪುತ್ರ ಅಂತ ಮಾಡಿದ್ದಾರೆ ಡ್ಯಾನ್ಸ್ ಮಾಸ್ಟರ್ ಆಗಿ ಲಾಸ್ಟ್ ಟೈಮು ಅದೆಲ್ಲ ಪರಿಚಯ ಮಾಡಿಸ್ಕೊಟ್ಟಿದೆ ಗಿರೀಶ್ ಅಂತ ಹೇಳ್ಬಿಟ್ಟು ರಂಜಿತ್ ಅಂತ ಇಂಪ್ರೂವ್ ಮಾಡಿದ್ದಾರೆ ಒಂದು ಒಳ್ಳೆಯ ಟೆಕ್ನಿಕಲ್ಲಿ ಇಟ್ಕೊಂಡು ನಾನು ವರ್ಕ್ ಮಾಡ್ಕೊಂಡು ಬಂದಿದ್ದೀನಿ ಇನ್ನು ಹೀರೋಯಿನ್ ಅವರು ಶತಿ ಬ ಶ್ರುತಿ ಬಬಿತಾ ಅಂತ ನಿಮಗೆ ಆಲ್ರೆಡಿ ಗೊತ್ತಿದ್ದದು ಸೊ ಆಲ್ರೆಡಿ ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು ಸೊ ಬರೋವಾಗ ಸ್ವಲ್ಪ ಏನೋ ಸ್ವಲ್ಪ ತೊಂದರೆ ಆಗಿರೋದ್ರಿಂದ ಬರೋಕ್ಕಾಗಲ್ಲ ಅಂತೇಳಿ ಅವರು ಹೇಳಿದ್ದಾರೆ ಬಿಡುಗಡೆ ಇನ್ನೊಂದು ಟೂ ಮಂತ್ಸ್ ಟೂ ಮಂತ್ಸಲ್ಲಿ ನಾನು ಒಂದು ಆಡಿಯೋ ಲಾಂಚ್ ಕಾರ್ಯಕ್ರಮವನ್ನು ಇಟ್ಕೊಂಡು ಅದಾದ ನಂತರ ನಾನು ಬಿಡುಗಡೆಗೆ ಬರ್ತೀನಿ ಎಲ್ಲ ರೆಡಿ ಇದೆ ಫಸ್ಟ್ ಕಾಪಿ ರೆಡಿ ಇದೆ ಸೆನ್ಸರ್ ಆಗಿ ಅಲ್ಲ ಆಲ್ರೆಡಿ ಯು ವಿ ಬಂದಿದೆ ಬಿಡುಗಡೆಗೆ ಸಿದ್ಧ ರೆಡಿ ಇದ್ದೀನಿ ಇಟ್ಕೊಂಡಿದೀನಿ ಸುಮಾರು ಜನ ಇದ್ದಾರೆ ಸರ್ ಹೇಳ್ಬೇಕಂದ್ರೆ ನಿಜವಾಗ್ಲು ಹೇಳ್ತೀನಲ್ವಾ ನಾನು ಆಕ್ಚುಲಿ ಅದು ನಾನು ಪಾಯಿಂಟ್ ಹೇಳಲೇಬೇಕಂತ ಅನ್ಕೊಂಡಿದ್ದೆ ಯಾಕಂದ್ರೆ ನಿರ್ಮಾಪಕರು ವನರಾಜ್ ರಾಜ್ ನಿರ್ಮಾಪಕರು ವನರಾಜ್ ಅಂತಿದ್ದಾರೆ ಅಂತ ಇದ್ದಾರೆ ನಿಜವಾಗ್ಲೂ ನಾನು ಒಬ್ಬ ಡೈರೆಕ್ಟರ್ ಆರ್ಟಿಸ್ಟ್ ಆಗಿ ನಾನು ಕೆಲಸ ಮಾಡಿದ್ದೀನಿ ನನ್ನಿಂದ ನೂರಾರು ಜನ ನಿರ್ಮಾಪಕರು ಇದ್ದಾರೆ ಅಂತ ನಾನು ಹೇಳಿ ಅಮ್ಮೆಯಿಂದ ಹೇಳ್ತೀನಿ ಸರ್ ಸಿನಿಮಾದಲ್ಲಿ ವಿಶೇಷ ಏನಪ್ಪ ಅಂತಂದ್ರೆ ನಿಮ್ಗೆ ನೋಡಿರ್ಬೋದು ಹಳೆ ಕಾಲದಲ್ಲಿ ಏನಾದರೂ ನನ್ನ ಡಾಕ್ಟರ್ ರಾಜಣ್ಣ ಅವ್ರ ಸಿನಿಮಾ ನೋಡಿದ್ರೆ ಒಂದು ಏನಾದ್ರೂ ಒಂದು ಮಾದರಿ ಇರ್ತಿತ್ತು ಅಂತ ಇನ್ನೊಬ್ಬ ದೊಡ್ಡ ದೊಡ್ಡ ಸಿನಿಮಾಗಳು ನೋಡಿದ್ರೆ ಒಂದು ಮಾದರಿ ಅದನ್ನಿಟ್ಕೊಂಡ್ರೆ ಜನ ಬದಲಾಗ್ಬೋದು ಅಂತಂದು ಇವತ್ತಿನ ಕಾಲದಲ್ಲಿ ಬೇರೆ ಬೇರೆ ಕೆಲಸಗಳಿಗೆ ಬೇರೆ ಬೇರೆ ಒಂದು ವಿಧವಾದ ಯೂತು ನಿಮಗೆ ಡೈವರ್ಟ್ ಆಗ್ತಾ ಇದ್ದಾರೆ ಸೊ ನಮಗೆ ಜನಸೇವೆ ಆಗಿರ್ಬೋದು ಹಳ್ಳಿ ವಾತಾವರಣ ಆಗಿರ್ಬೋದು ಇದೆಲ್ಲ ನಮ್ಗೆ ಇಂಪಾರ್ಟೆಂಟು ನಮ್ಮ ಜ ಬರೀ ಮನೆ ಮಾತ್ರ ಅಲ್ಲ ಊರು ಹಳ್ಳಿ ಎಲ್ಲ ಅಂತ ಇರುತ್ತೆ ಅಂತ ಇದೆ ಸೊ ಆ ಒಂದು ಪಾಯಿಂಟ್ ಇಟ್ಕೊಂಡು ನಾನು ಒಂದು ಸಮಾಜ ಸೇವೆಯೂ ಒಂದು ಒಂದು ಗುರಿ ಒಬ್ಬ ಮನುಷ್ಯನಿಗೆ ನಾನು ಪಾಯಿಂಟ್ ಇಟ್ಕೊಂಡು ಮಾಡ್ಕೊಂಡು ಹೋಗಿದ್ದೆ ಒಂದು ಒಳ್ಳೆ ಫ್ಯಾಮಿಲಿ ಕಾಮಿಡಿ ಎಂಟೈನ್ಮೆಂಟ್ ಜೊತೆಯಲ್ಲಿ ಒಂದು ಸಣ್ಣದಾಗಿ ನಾನು ಒಂದು ಸಮಾಜ ಸೇವೆ ಹೇಗೆ ಮಾಡ್ಬೋದು ಅಂತ ಹೇಳಿದ್ದೀನಿ ಹಾ ಹೌದು ಖಂಡಿತವಾಗ ನಮ್ಗೆಷ್ಟು ಇಂಪಾರ್ಟೆಂಟ್ ಅತಿಥಿ ದೇವೋಭವ ಅಂತಾರೆ ಕಾರ್ಯಕ್ರಮಕ್ಕೆ ನೀವೆಲ್ಲ ಬಂದಿದ್ದೀರಾ ನಿಜವಾಗಲೂ ನಮಗೆ ಖುಷಿ ಹಾಗಾಗಿ ಈಗ ನಮ್ಮ ನಿರ್ಮಾಪಕರು ಮಂಜುರಾಜಣ್ಣವರು ನಮ್ಮ ಬಗ್ಗೆ ಚಿತ್ರದ ಬಗ್ಗೆ ಒಂದು ಮಾತಾಡ್ತಾರೆ